ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೋವೇಲನ ಗ್ರಂಥ 2ನೇ ಅಧ್ಯಾಯ ವಚನ 15. ಸಿಯೋನ್ ಶಿಖರದ ಮೇಲೆ ನಿಂತು ಕೊಂಬೂದಿರಿ, ಕೊಂಬೂದಿರಿ. ಇದು ಬಹಳ ಮುಖ್ಯವಾದ ವಚನ, ವರ್ಡ್. ಯಾಕಂದ್ರೆ ಕೊಂಬನ್ನ ಊದುವುದು, ತುತೂರಿಯನ್ನ ಊದುವುದು. ಈಗ ಒಂದು ಹಳೆಯ ಕಾಲದಲ್ಲಿ ನಾವು ನೋಡ್ಬೋದು, ಒಂದು ಊರಿನ ಮೇಲೆ ಅಥವಾ ಒಂದು ರಾಜ್ಯದ ಮೇಲೆ ಶತ್ರು ರಾಜ್ಯದವರು ದಾಳಿ ಮಾಡುವಾಗ ಆ ಊರಿನ ಕೋಟೆ ಬಾಗಿಲು, ಕಾವಲು ಗೋಪುರದ ಮೇಲೆ ನಿಂತಿರುವ ಕಾವಲುಗಾರ ಮೊಟ್ಟ ಮೊದಲು ಮಾಡುವ ಕೆಲಸ, ಯಾವಾಗ ಆಪತ್ತು ಬರ್ತಾ ಇದೆ, ಶತ್ರುಗಳು ನಮ್ಮನ್ನು ಅಟ್ಯಾಕ್ ಮಾಡ್ತಾ ಇದ್ದಾರೆ, ತಮ್ಮ ಸೈನಿಕರು ಕುಟುಂಬಗಳಲ್ಲಿ ಅಥವಾ ಊಟ ಭೋಜನಗಳಲ್ಲಿ ತಲ್ಲೀನರಾಗಿರುತ್ತಾರೆ ಎಂದು ತಿಳಿದುಕೊಂಡು ಇಮ್ಮಿಡಿಯೇಟ್ ಆಗಿ ಆ ಕಾವಲುಗಾರ ಮಾಡುವಂತ ಕೆಲಸ ಕೊಂಬನ್ನ ಊದುವುದು, ಕಹಳೆಯನ್ನ ಊದುವುದು. ಆ ಕಹಳೆ ವಿಭಿನ್ನವಾದ ರೀತಿಯಲ್ಲಿ ಊದಲಾಗುತ್ತದೆ. ನೋಡಿ, ಈಗ ನಾವು ನೋಡ್ಬೋದು, ಕೀಬೋರ್ಡ್ನ ಎಕ್ಸಾಂಪಲ್ಗೆ ತಗೊಳ್ಳೋಣ. ಅದರಲ್ಲಿ ಸಂತೋಷದ ಹಾಡು ಬರುವಾಗ ಮ್ಯೂಸಿಕ್ ಹೆಂಗಿರುತ್ತೆ? ಹ್ಯಾಪಿಯಾಗಿರುತ್ತೆ. ಆ ಮ್ಯೂಸಿಕ್ ಕೇಳ್ತಿದಂಗೆ ನಮಗೆ ಚಪ್ಪಾಳೆ ತಟ್ಟಬೇಕು ಅಂತ ಅನ್ಸುತ್ತೆ. ಅದೇ ದುಃಖದ ಹಾಡು ಹಾಡುವಾಗ ಆ ಮ್ಯೂಸಿಕ್ ಹಂಗೇ ಸ್ಲೋಲಿ ಒಂಥರ ಆ ಒಂದು ಫ್ಲೇವರ್ಗೆ, ಆ ಒಂದು ರೆಲ್ಮ್ಗೆ ನಮ್ಮನ್ನ ಕರೆದೊಯ್ಯುವ ರೀತಿಯಲ್ಲಿ ಇರುತ್ತೆ, ಹೌದಲ್ವಾ? ಅದೇ ರೀತಿ ಈ ಕಹಳೆಯನ್ನ ಊದುವಾಗ ಆ ಕಹಳೆ ಜಯಘೋಷದ ಕಹಳೆಯಾಗಿರ್ತಾ ಇತ್ತು, ಅಥವಾ ಎಮರ್ಜೆನ್ಸಿ ಯುದ್ಧಕ್ಕೆ ಸಿದ್ಧರಾಗಿ ಎಂದು ಆ ಸ್ವರ, ಆ ಕಹಳೆ ಊದುವವನ ಸ್ವರ ವಿಭಿನ್ನವಾಗಿರ್ತಾ ಇತ್ತು. ಆ ಕಹಳೆಯ ಸ್ವರವನ್ನ ಕೇಳುತ್ತಿದ್ದಂತೆ ಇಡೀ ಊರಿನ ಜನರಿಗೆ ಗೊತ್ತಾಗುತ್ತಿತ್ತು, ಇದು ಜಯದ ಧ್ವನಿಯೋ, ಯುದ್ಧಕ್ಕೆ ಸಿದ್ಧರಾಗುವ ಧ್ವನಿಯೋ, ಈ ಕಹಳೆ ಯಾವ ವಿಷಯವನ್ನ ನಮಗೆ ತಿಳಿಸುತ್ತದೆ ಎಂಬುದಾಗಿ. ಆದ ಕಾರಣ ಇಲ್ಲಿ ಪ್ರವಾದಿ ಯೋವೇಲನ ಮುಖಾಂತರ ದೇವರಾತ್ಮ ನುಡಿಯುತ್ತದೆ, ಈ ಸಮಯ ತಪಸ್ಸು ಕಾಲ, ಉಪವಾಸ, ಪ್ರಾರ್ಥನೆ, ಪಶ್ಚಾತ್ತಾಪ, ದಾನ ಧರ್ಮ, ದೇವರೊಟ್ಟಿಗೆ ಸಂಧಾನ ಮಾಡಿಕೊಳ್ಳುವ ಈ ಸಮಯದಲ್ಲಿ ಕಾವಲುಗಾರರಾದ ದೇವಸೇವಕರು, ಯಾಜಕರು, ಗುರುಗಳು, ಧರ್ಮಸಭೆ ಕೊಂಬನ್ನ ಊದಿರಿ. ಸಿಯೋನ್ ಪರ್ವತದ ಮೇಲೆ ನಿಂತು ಕೊಂಬನ್ನ ಊದಿರಿ. ಯಾತಕ್ಕಾಗಿ? ಉಪವಾಸದ ದಿನವನ್ನ ಘೋಷಿಸಿರಿ. ಡಿಕ್ಲೇರ್, ಉಪವಾಸದ ದಿನವನ್ನ ಘೋಷಿಸಿರಿ. ಯಾರೆಲ್ಲ ಇನ್ನೂ ಉಪವಾಸ ಮಾಡಲು ಸಾಧ್ಯವಾಗಲಿಲ್ಲವೋ ಇಂದು ನೀವು ಮತ್ತೊಮ್ಮೆ ಮನಸ್ಸು ಮಾಡಿ, ಅಲ್ಲಿ ಕಮೆಂಟ್ ಮಾಡಿ, ಯೇಸುವೇ, ಯೇಸುವಿನ ಶಕ್ತಿಯಿಂದ ಸರ್ವವನ್ನು ಸಾಧಿಸುವ ಸಾಮರ್ಥ್ಯ ನನಗಿದೆ, ನಾನಿಂದು ಉಪವಾಸ ಮಾಡುತ್ತೇನೆ, ಆಮೇನ್ ಎಂದು ಟೈಪ್ ಮಾಡಿ. ನಿಮ್ಮಲ್ಲಿ ಉಪವಾಸ ಮಾಡಲು ಬೇಕಾದ ಶಕ್ತಿಯು ಬಲವು ಸ್ವರ್ಗದಿಂದ ಇಳಿದು ಬರುತ್ತದೆ. ಮನುಷ್ಯನ ಸ್ವಂತ ಶಕ್ತಿಯಿಂದ ಅವನು ಉಪವಾಸವಿರಲು ಸಾಧ್ಯವೇ ಇಲ್ಲ.
ನನ್ನ ಸಹಾಯ, ನನ್ನ ಶಕ್ತಿ ಬರುವುದಾದರೂ ಮೇಲಿನಿಂದಲೇ, ಸ್ವರ್ಗದಿಂದಲೇ ಎಂದು ಆತನೆಡೆಗೆ ಕರಗಳನ್ನು ಎತ್ತುವಾಗ ಸ್ವರ್ಗದ ಶಕ್ತಿ ನಮ್ಮನ್ನು ಸಶರೀರವಾಗಿ ಬಲಪಡಿಸುತ್ತದೆ. ಇನ್ನು ಯಾರೆಲ್ಲ ಉಪವಾಸ ಇರಲಿಲ್ಲವೋ, ಈ ದಿನ ನಾನು ಉಪವಾಸ ಇರುತ್ತೇನೆ, ಆಮೇನ್, ಅಥವಾ ಫ್ರೈಡೆ ನನ್ನ ಉಪವಾಸದ ದಿನ, ಆಮೇನ್ ಎಂದು ಅಲ್ಲಿ ಘೋಷಿಸಿ ನಿಮಗಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಮಕ್ಕಳು, ಯುವಕ ಯುವತಿಯರು, ವೃದ್ಧರು ಉಪವಾಸದ ಶಕ್ತಿಯಿಂದ ಅಭಿಷೇಕಿಸಲ್ಪಡಬೇಕಾಗಿದೆ. ಜನರನ್ನ ಒಟ್ಟುಗೂಡಿಸಿರಿ, ಸಭೆಯನ್ನು ಏರ್ಪಡಿಸಿರಿ, ವೃದ್ಧರನ್ನು, ಮಕ್ಕಳನ್ನು, ಮೊಲೆಗೂಸುಗಳನ್ನು ಕರೆದು ತನ್ನಿರಿ. ವೃದ್ಧರನ್ನು, ಮಕ್ಕಳನ್ನು, ಮೊಲೆಗೂಸುಗಳನ್ನು ಕರೆದು ತನ್ನಿರಿ, ಯಾವುದನ್ನು ಬಿಟ್ಟು ಬಿಡಬೇಡಿ. ವಧೂವರರು ತಮ್ಮ ಕಲ್ಯಾಣ ಗೃಹದಿಂದ ಹೊರಟು ಬರಲಿ. ಸರ್ವೇಶ್ವರ ಸ್ವಾಮಿಯ ಪರಿಚಾರಕರಾದ ಯಾಜಕರು ದೇವಾಲಯದ ದ್ವಾರ ಮಂಟಪಕ್ಕೂ ಬಲಿಪೀಠಕ್ಕೂ ನಡುವೆ ಶೋಕ ತಪ್ತರಾಗಿ ಹೀಗೆಂದು ಪ್ರಾರ್ಥಿಸಲಿ. ದೇವಾಲಯದ ಶುಶ್ರೂಷೆ ಮಾಡುವ ಯಾಜಕರು, ದೇವ ಸೇವಕರುಗಳು ದೇವರಿಗೂ ಜನರಿಗೂ ಮಧ್ಯದಲ್ಲಿ ನಿಂತು ಹೀಗೆಂದು ಪ್ರಾರ್ಥಿಸಲಿ. ಕರುಣೆ ತೋರು ಹೇ ಸರ್ವೇಶ್ವರ ನಿನ್ನ ಪ್ರಜೆಗೆ, ನಿಂದೆಯಾಗದಿರಲಿ ನಿನ್ನ ಸ್ವಂತ ಜನತೆಗೆ, ಗುರಿಯಾಗದಿರಲಿ ಅವರು ಅನ್ಯರ ತಾತ್ಸಾರಕ್ಕೆ, ನಿಮ್ಮ ದೇವನಲ್ಲಿ ಎಂಬ ಪರಕೀಯರ ಹೀಯಾಳಿಕೆಗೆ. ಆಗ ಹೀಗೆಂದು ಅವರು ಪ್ರಾರ್ಥನೆ ಮಾಡುವಾಗ, ಸಭೆ ಒಟ್ಟಾಗಿ ಸೇರಿ ದೇವರ ಸನ್ನಿಧಾನದಲ್ಲಿ ದೇವರ ಕರುಣೆಗಾಗಿ ಮೊರೆ ಇಟ್ಟಾಗ, ಆಗ ಸರ್ವೇಶ್ವರ ತಮ್ಮ ದೇಶದ ಮೇಲೆ ಅಭಿಮಾನಗೊಂಡು, ಪ್ರೈಸ್ the lord, hallelujah. ಬಹಳ ಅದ್ಭುತಕರವಾದ ವಚನ ಅಲ್ವಾ? ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇರೋದು ಯಾರು? ಶೋಕತಪ್ತದಿಂದ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳುವವರು ಯಾರು? ಯಾಜಕರು, ದೇವ ಸೇವಕರು, ವೃದ್ಧರು, ಮಕ್ಕಳು ಎಲ್ಲರೂ. ಆದರೆ ಆ ಒಂದು ಗುಂಪು ಮಾಡುವ ಪ್ರಾರ್ಥನೆಯನ್ನ ನೋಡಿದ ದೇವರು ಹೇಳುತ್ತಾರೆ, ದೇಶದ ಮೇಲೆ ಅಭಿಮಾನಗೊಂಡು. ಇಂದು ನೀವು ಮಾಡುವ ಉಪವಾಸ ಪ್ರಾರ್ಥನೆ ನಮ್ಮ ದೇಶಕ್ಕೆ ಆಶೀರ್ವಾದವನ್ನ ತರುತ್ತದೆ. ಅಲ್ಲಿ ಕಮೆಂಟ್ ಹಾಕೋಣ, Jesus have mercy on our Karnataka, India. ಯೇಸುವೇ ನಮ್ಮ ಕರ್ನಾಟಕ ರಾಜ್ಯದ ಮೇಲೆ ಕರುಣೆ ತೋರಿರಿ, ಭಾರತ ದೇಶದ ಮೇಲೆ ಕರುಣೆ ತೋರಿರಿ. ಈ ನಮ್ಮ ಅರಿಕೆಗೆ, ನಮ್ಮ ವಿಶ್ವಾಸಕ್ಕೆ ಆಧಾರ ಏನು? ಈ ವಾಕ್ಯ. ಯಾವಾಗ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಮಕ್ಕಳು ದೇವರ ಸನ್ನಿಧಾನದಲ್ಲಿ ಬಂದು ಪಶ್ಚಾತ್ತಾಪ ಪಡುತ್ತಾರೋ, ಪಾಪದ ಅರಿಕೆ ಮಾಡುತ್ತಾರೋ, ನಮ್ಮ ಪಾಪವಲ್ಲ ನಮ್ಮ ನಗರದ ಪಾಪಕ್ಕಾಗಿ ಅರಿಕೆ ಮಾಡುತ್ತಾರೋ, ದೇವರ ವಾಕ್ಯ ನುಡಿಯುತ್ತದೆ. ಆಗ ಸರ್ವೇಶ್ವರ ತಮ್ಮ ದೇಶದ ಮೇಲೆ ಅಭಿಮಾನಗೊಂಡು ತಮ್ಮ ಜನರಿಗೆ ಕರುಣೆ ತೋರಿ ಹೀಗೆಂದರು. ಆಮೇಲೆ ತುಂಬಾ ಚೆನ್ನಾಗಿದೆ ವಚನ, ತುಂಬಾ ಚೆನ್ನಾಗಿದೆ, ಸಮಯ ಎಕ್ಸ್ಪ್ಲೇನ್ ಮಾಡಕ್ಕಿಲ್ಲ. ಯೋವೇಲ ಪ್ರವಾದ ಗ್ರಂಥ 2ನೇ ಅಧ್ಯಾಯ ವಚನ 18ರಿಂದ ಸುಭಿಕ್ಷೆಯ ವಾಗ್ದಾನ, ತದನಂತರ ಪವಿತ್ರಾತ್ಮರ ಪ್ರವಾಹ.
ಪವಿತ್ರಾತ್ಮರ ಅಭಿಷೇಕ ಅಲ್ಲ, ಪವಿತ್ರಾತ್ಮರ ಮಳೆ ಅಲ್ಲ, ಪವಿತ್ರಾತ್ಮರ ಪ್ರವಾಹ. ನೋಡಿ, ಪಾಪಗಳು ಪರಿಹರಿಸಲ್ಪಟ್ಟಾಗ, ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟಾಗ, ಪಾಪಗಳನ್ನು ಕ್ಷಮಿಸಲ್ಪಟ್ಟಾಗ ಎಂಥ ಸುಭಿಕ್ಷೆ. ಆ ಸುಭಿಕ್ಷೆ ಮತ್ತು ಪವಿತ್ರಾತ್ಮರ ಪ್ರವಾಹ ನಮ್ಮಲ್ಲಿ ಕಾರ್ಯ ಮಾಡುವಂತೆ ಈ ಸಮಯದಲ್ಲಿ ನಾವೆಲ್ಲರೂ ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಕರ್ತರಾದ ಯೇಸುವೆ, ನಮ್ಮ ವಿಶ್ವಾಸಕ್ಕೆ ಆಧಾರ ನೀವು ಕೊಟ್ಟಂತ ದೇವರ ವಾಕ್ಯ, ನಮ್ಮ ಪ್ರಾರ್ಥನೆಗೆ ಆಧಾರ ನೀವು ಕೊಟ್ಟಂತ ದೇವರ ವಾಕ್ಯ. ಭೂಮಿ ಆಕಾಶ ಅಳಿದು ಹೋದರೂ ಅಳಿದು ಹೋಗಬಹುದು, ನನ್ನ ವಚನಗಳು ಎಂದಿಗೂ ಅಳಿಯಲಾರದು ಎಂದು ನುಡಿದಿದ್ದೀರಿ. ಇದೋ ಈ ಮುಂಜಾನೆ ಮನ್ನಾ, ಈ ಜೀವ ಸ್ವರ, ಯೋವೇಲ 2ನೇ ಅಧ್ಯಾಯ ವಚನ 18ರಿಂದ 32ರವರೆಗೆ ನೀವು ಕೊಟ್ಟಂತ ಒಂದೊಂದು ಸುಭಿಕ್ಷೆಯ ವಾಗ್ದಾನಗಳನ್ನು ನಾವು ಕ್ಲೇಮ್ ಮಾಡ್ತಾ ಇದ್ದೇವೆ. ಈ ವಾಗ್ದಾನಗಳು ನಮ್ಮಲ್ಲಿಯೂ ನಮ್ಮ ಕುಟುಂಬಗಳಲ್ಲಿಯೂ ನಮ್ಮ ಸಂತತಿ ಸಂತಾನದಲ್ಲಿ ನಮ್ಮ ದೇಶದಲ್ಲಿ ಕಾರ್ಯ ಮಾಡುವಂತೆ ಯೇಸುನ ನಾಮದಲ್ಲಿ ಆಜ್ಞಾಪಿಸಿ ಕಳುಹಿಸಿಕೊಡುತ್ತಿದ್ದೇನೆ. ನಿಮ್ಮ ದವಸ ಧಾನ್ಯಗಳು ಆಶೀರ್ವದಿಸಲ್ಪಡುವುವು, ನಿಮ್ಮ ತೊಟ್ಟಿಗಳು ತುಂಬಿ ತುಳುಕುವುವು, ನಿಮ್ಮ ತಲೆಯಲ್ಲಿ ಎಣ್ಣೆಯ ಕೊರತೆ ಇರುವುದಿಲ್ಲ. ಭೂಮಿಯೇ ಹೆದರಬೇಡ, ದೇವರು ಮಹತ್ ಕಾರ್ಯಗಳನ್ನು ನಿನ್ನಲ್ಲಿ ಮಾಡುತ್ತಾರೆ. ಕಾಡು ಮಿಡತೆ ಜೇನು ನೊಣ ತಿಂದು ನಷ್ಟ ಮಾಡಿದ ನಿನ್ನ ಬೆಳೆಯನ್ನು, ನಿನ್ನ ಆಶೀರ್ವಾದವನ್ನು ನಾನು ಎರಡು ಪಟ್ಟು ನಿನಗೆ ಮರುಕಳಿಸಿಕೊಡುತ್ತೇನೆ. ಸರ್ವೇಶ್ವರನಲ್ಲಿ ವಿಶ್ವಾಸವಿಟ್ಟವರು ಎಂದಿಗೂ ಅವಮಾನಕ್ಕೆ ಗುರಿಯಾಗುವುದಿಲ್ಲ. ನಾನೇ ಅವರ ಮಧ್ಯದಲ್ಲಿ ವಾಸಿಸುವೆನು, ಅವರು ನನಗೆ ಮಕ್ಕಳಾಗಿರುವರು, ನಾನು ಅವರಿಗೆ ದೇವರಾಗಿರುವೆನು. ತದನಂತರ ಪವಿತ್ರಾತ್ಮರ ಪ್ರವಾಹ ಈ ಸಮೂಹದಲ್ಲಿ ಹರಿಯಲ್ಪಡಲಿ. ಪ್ರವಾಹದಂತೆ ಪವಿತ್ರಾತ್ಮರ ಅಭಿಷೇಕ ಹರಿಯಲ್ಪಡಲಿ. ದಾಸ ದಾಸಿಯರ ಮೇಲೆ ನನ್ನ ಆತ್ಮವನ್ನ ಸುರಿಸುವೆನು. ಯುವಕ ಯುವತಿಯರು ಪ್ರವಾದಿಸುವರು, ವೃದ್ಧರಿಗೆ ದಿವ್ಯ ದರ್ಶನಗಳು ಕನಸುಗಳು ಉಂಟಾಗುವು. ಎಲ್ಲಾ ಶರೀರದ ಮೇಲೆ ನನ್ನ ಆತ್ಮವನ್ನ ಸುರಿಸುತ್ತೇನೆ ಎಂದು ನುಡಿದಿರುವಂತ ಈ ಒಂದೊಂದು ವಚನಗಳು ಈ ದಿನ ನಮ್ಮಲ್ಲಿ ಶಕ್ತಿಯಾಗಿ, ಅಭಿಷೇಕವಾಗಿ, ಮಾಂಸವಾಗಿ, ಮಹಿಮೆಯಾಗಿ ಪ್ರಕಟಗೊಳ್ಳುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.